ಆಯ್ತಪ್ಪ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಗೀಚುವವರನ್ನು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ, ಪ್ರಶ್ನೆ ಕೇಳುವವರು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ. ಯಾರು ಕೆಲಸ ಮಾಡ್ತಾರೆ, ಯಾರು ಉತ್ತರ ಕೊಡ್ತಾರೆ ಅವರನ್ನು ಮಾತ್ರ ಇತಿಹಾಸ ನೆನಪಿಟ್ಟುಕೊಳ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಬ್ಲಾಕಿನ ಅಧ್ಯಕ್ಷರು ಅವರ ಧಾರ್ಮಿಕ ಭಾವನೆಗೆ ಅನುಗುಣವಾಗಿ ಅವರೊಂದು ಹರಕೆಯನ್ನು ಇಟ್ಟಿದ್ದಾರೆ. ಆ ಹರಕೆ ಗೌರವ ಮತ್ತು ಅಲ್ಲಿ ಹೋಗುವುದು, ಅಲ್ಲಿ ಗೌರವ ಕೊಡುವುದು ನನ್ನ ಸಂಸ್ಕೃತಿ. ಅದನ್ನು ನಾವು ಮಾಡಿದೆವು. ಯಾರು ಒಬ್ಬ ಗೀಚಿದ್ರೆ 100 ಜನ ಅದನ್ನು ಒಪ್ಪುವವರಿದ್ದಾರೆ. ಆ ಒಬ್ಬನಿಗೆ ಯಾಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು? ಕೊಡುವಂಥ ಅಗತ್ಯನೇ ನಮಗೆ ಇಲ್ಲ. ಅದರ ಬಗ್ಗೆ ನಾವು ತಲೆಕೆಡಿಸಲಿಕ್ಕೆ ಹೋಗುದಿಲ್ಲ. ಒಬ್ಬ ಹೇಳಿದಂತೆ ಇದೆಲ್ಲರಾಗಿ ಹೇಳುವುದಿಲ್ಲ. 99% ನಾವು ಎಲ್ಲ ಸಂಸ್ಕೃತಿ ಗೌರವ ಕೊಡುವುದು ಎಲ್ಲ ಧರ್ಮದ ಜವಾಬ್ದಾರಿ ಅಂತ ಬಹಳ ಸ್ಪಷ್ಟವಾಗಿದೆ. ಆಯ್ತಪ್ಪ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಗೀಚುವವರನ್ನು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ, ಪ್ರಶ್ನೆ ಕೇಳುವವರು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ. ಯಾರು ಕೆಲಸ ಮಾಡ್ತಾರೆ, ಯಾರು ಉತ್ತರ ಕೊಡ್ತಾರೆ ಅವರನ್ನು ಮಾತ್ರ ಇತಿಹಾಸ ನೆನಪಿಟ್ಟುಕೊಳ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಬ್ಲಾಕಿನ ಅಧ್ಯಕ್ಷರು ಅವರ ಧಾರ್ಮಿಕ ಭಾವನೆಗೆ ಅನುಗುಣವಾಗಿ ಅವರೊಂದು ಹರಕೆಯನ್ನು ಇಟ್ಟಿದ್ದಾರೆ. ಆ ಹರಕೆ ಗೌರವ ಮತ್ತು ಅಲ್ಲಿ ಹೋಗುವುದು, ಅಲ್ಲಿ ಗೌರವ ಕೊಡುವುದು ನನ್ನ ಸಂಸ್ಕೃತಿ. ಅದನ್ನು ನಾವು ಮಾಡಿದೆವು. ಯಾರು ಒಬ್ಬ ಗೀಚಿದ್ರೆ 100 ಜನ ಅದನ್ನು ಒಪ್ಪುವವರಿದ್ದಾರೆ. ಆ ಒಬ್ಬನಿಗೆ ಯಾಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು? ಕೊಡುವಂಥ ಅಗತ್ಯನೇ ನಮಗೆ ಇಲ್ಲ. ಅದರ ಬಗ್ಗೆ ನಾವು ತಲೆಕೆಡಿಸಲಿಕ್ಕೆ ಹೋಗುದಿಲ್ಲ. ಒಬ್ಬ ಹೇಳಿದಂತೆ ಇದೆಲ್ಲರಾಗಿ ಹೇಳುವುದಿಲ್ಲ. 99% ನಾವು ಎಲ್ಲ ಸಂಸ್ಕೃತಿ ಗೌರವ ಕೊಡುವುದು ಎಲ್ಲ ಧರ್ಮದ ಜವಾಬ್ದಾರಿ ಅಂತ ಬಹಳ ಸ್ಪಷ್ಟವಾಗಿದೆ.